ವಿಡಿಯೋದಲ್ಲಿ ಎಷ್ಟು ಸ್ವೀಟಾಗಿ ಮಾತಾಡ್ತಾರೋ ರಿಯಲ್ ಆಗು ಅಷ್ಟೇ ಸ್ವೀಟ್ ಪರ್ಸನ್.
झूठ है, बहुत सी लड़कियां पीछे पड़ जाती है।
ನೀವೇ ನೆಕ್ಸ್ಟ್ ಓನರ್ ತಾಳ್ರಮ್ಮ.
ದೇಖೋ ದೇಖೋ, ಲೈಲಾ ಮಜ್ನುಗಳು.
ಏಕದಾ ಬ್ರಹ್ಮಣ ಉಪಹರತಿ ಚಕ್ರಪತಿ ಅಂತಾರಲ್ಲ ಹಾಗೆ.
रेडी होने नहीं देती है, क्यों?
ಕ್ಯೂ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ಈಗ ಆಲ್ರೆಡಿ ನಾನು ಬ್ಲಾಗನ್ನು ಶುರು ಮಾಡಿದ್ದೆ. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಡಿಲೇ ಆಯಿತು. ಹಾಗೆ ತುಂಬ ಜನ ಕಾಮೆಂಟ್ಸಲ್ಲಿ ಕೇಳಿದ್ದೀರಾ ಪುರೋಹಿತರು ನಂಬರ್ ಕೊಡಿ ಅಂತ. ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಬೇಕಂದರೆ ಒಂದು ಸತಿ ಕಾಂಟ್ಯಾಕ್ಟ್ ಮಾಡಬಹುದು ನಿಮ್ಗೆ ಅವಶ್ಯಕತೆ ಇದೆ ಅಂದರೆ.
ಗಂ ಗಣಪತಯೇ ಅಂತ ಧ್ಯಾನ ಮಾಡ್ಕೊಂಡು ಆಗ್ತಾ ಇರಬೇಕು. ಉತ್ತರೋತ್ತರವಾಗಿ ನಮ್ಮ ಈ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಎಲ್ಲ ಅಭಿವೃದ್ಧಿಯನ್ನು ಕೊಡು ಅಂದ್ಬಿಟ್ಟು ಧ್ಯಾನ ಮಾಡ್ಕೊಂಡು ಗಣೇಶನಲ್ಲಿ ಆಗ್ತಾ ಇರ್ಬೇಕು. ಓಂ ಮಹಾಗಣಾಧಿಪತಯೇ ನಮೋ ನಮಃ. ಓಂ ವಿನಾಯಕಾಯ ನಮಃ. ಓಂ ಗಜಾನನಾಯ ನಮಃ. ಗಣಾಧ್ಯಕ್ಷಾಯ ನಮಃ. ವಿಘ್ನರಾಜಾಯ ನಮಃ. ವಿನಾಯಕಾಯ ನಮಃ. ದೈವಾಮೋತರಾಯ ನಮಃ. ದ್ವಿಮುಖಾಯ ನಮಃ. ಪ್ರದಾಯ ನಮಃ. ಸುಮುಖಾಯ ನಮಃ. ಪ್ರದಿತಾಯ ನಮಃ. ಸುಪ್ರದಾಯ ನಮಃ. ಸುಖಿದೇ ನಿಧೇ ನಮಃ. ಸುರಾಧ್ಯಕ್ಷಾಯ ನಮಃ. ಸುರಾಗ್ನೇ ನಮಃ. ಮಹಾಗಣಾಧಿಪತಯ ನಮಃ. ಮಾನ್ಯಾಯ ನಮಃ.
ಪಾರ್ಟ್ ಒನ್ನಲ್ಲಿ ಈಗ ಆಲ್ರೆಡಿ ಪೂಜೆ ಶುರುವಾಗಿತ್ತು. ಸುನಿ ಉಂಡಿಗೆ ಹಾಕ್ತಾಯಿದ್ರು ಬೂದ್ಗುಂಬಳಕಾಯಿಗೆ, ಅಂದರೆ ದೃಷ್ಟಿ ಹೊಡಿಲಿಕ್ಕೆ ಬೇಕಾಗುತ್ತಲ್ವ, ಸೊ ಹಾಗಾಗಿ ಸೊ ಈಗ ನೆಕ್ಸ್ಟು ಪೂಜೆಯನ್ನು ಮಾಡ್ತಾಯಿದ್ದೀವಿ. ಗಣಪತಿಯನ್ನು ಪ್ರತಿಷ್ಠಾಪನೆ ಆಯ್ತಲ್ವ, ಈಗ ಅದನ್ನು ಆಹ್ವಾನನ ಮಾಡ್ತಾ ಇದ್ದಾರೆ. ಈಗ ನೀಟಾಗಿ ಹೂವನ್ನ ಹಾಕಿ ಅಂತ ಹೇಳಿದ್ರು ಪಾದಕ್ಕೆ. ಹಾಗೆ ಕೆಳಗಡೆ ಗಣಪತಿಗಿನ ಚಿಕ್ಕ ಕೆಳಗಡೆ ವಿಗ್ರಹ ಒಂದು ವಾರಾಹಿ ದೇವಿ ತಂದಿಟ್ಟಿದ್ದೀನಲ್ಲ, ಅದರದ್ದೇ ಆದಂತಹ ಕೆಲವೊಂದು ವಿಶೇಷತೆ ಇದೆ. ಸೊ ಅದ್ರದ್ದು ಅಷ್ಟೇ ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬಾ ಪವರ್ಫುಲ್ ದೇವರು ಅಂತ ಹೇಳಬಹುದು ವಾರಾಹಿ ದೇವಿ. ಈಗ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವ್ರ ಪಾದಕ್ಕೆ ಹಾಕಿ ಅಂತ ಹೇಳಿದ್ರು.
ಪ್ರಣವತದೇಹಂ ಪ್ರಕಟಿತದಾನಂ ಷಡ್ಗಿರತಾಳಮಿದಂ ತತ್ತ ಷಡ್ಗಿರತಾಳಮಿದಂ. ಓಂ ನಮೋ ರಾಧಪದೇ ನಮೋ ಗಣಪದೇ ನಮಃ ಪ್ರಮದಪದೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನವಿನಾಶನೇ ಶೋಷಿತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಓಂ ಧ್ಯಾಯಾಮಿ ಧ್ಯಾನಂ ಆವಾಹಯಾಮಿ ಆಸನಂ ರತ್ನಸಿಂಹಾಸನಂ ಸಮರ್ಪಯಾಮಿ. ಮಹಾಗಣಾಧಿಪತಯೇ ನಮೋ ನಮಃ. ಜೀವಃ ಮಮ ಜೀವಃ ಪ್ರಾಣಃ ಮಮ ಪ್ರಾಣಃ. ರಾಂ ಬೀಜಂ ರೀಂ ಶಕ್ತಿಃ ರಾಮ್ ಹೃದಯಾಯ ನಮಃ. ಹರೀಂ ಸರಸಿ ಸ್ವಾಹ. ರೋಂ ಶಿಖಾಯ ವೋಷಟ್ ರೈಂ ಕವಚಾಯ ಹುಂ ರೌಂ ನೇತತ್ರಯಾಯ ವೋಷಟ್ ರೈಮಸ್ತ್ರಾಯ ಪಟ್. ದಿಗ್ಬಂಧಃ ಪ್ರಾಣ ಪ್ರತಿಷ್ಠಾಪನ ಶುಭ ಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ನಾರಾಯಣನಲ್ಲಿ ಧ್ಯಾನ ಮಾಡ್ಕೊಳ್ಳಿ. ಎಲ್ಲ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಕೊಡುವಂತ ಧ್ಯಾನ ಮಾಡ್ಕೊಳ್ಳಿ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿ ದೇಹಿ ದಾಪಯ ದಾಪಯ ಸ್ವಾಹ. ಈ ಕಡೆ ಮುಂದೆ ಬಂದ್ಬಿಟ್ಟು ಮಹಾವಿಷ್ಣು ಪರಮಾತ್ಮ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕೇಳ್ಕೊಳ್ಳಿ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿ ದೇಹಿ ದಾಪಯ ಸ್ವಾಹ.
ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿ ದೇಹಿ ದಾಪಯ ಸ್ವಾಹ.
ಕುಬೇರ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮನಸಾಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಅದ ಕುಂಕುಮಾರ್ಚನ ಪೂಜಾ ಹಂಚ ಕರಿಸಿ. ಕೈಯಲ್ಲಿನೂ ಶಂಕರ ಚಕ್ರಗಳು ಇರ್ತವೆ, ಕಾಲಲ್ಲಿ ಇರ್ತವೆ. ಅವರು ಮಹಾಪುರುಷ ಯೋಗಿಗಳು, ಒಳ್ಳೆ ವ್ಯಕ್ತಿಗಳು. ಚಕ್ರ ಚಕ್ರಪತಿ ಅಂತಾರಲ್ಲ ಹಾಗೆ ಒಳ್ಳೆ ಯೋಗಿಗಳು ಅಂತ, ಜ್ಞಾನಿಗಳು. ನಾವೆಲ್ಲ ಉತ್ತರ ಉತ್ತರ ಈ ಥರ ಬೆಳೆಸ್ತಿದ್ದೀರಂದ್ರೆ ಒಂದು ಯೋಗ ಇರೋದ್ರಿಂದನೇ ಬೆಳೀತಕ್ಕಂಥದ್ದು ಎಲ್ಲ ಅಭಿವೃದ್ಧಿ ಅಲ್ವಾ? ದೈವ ಬಲ ಬೇಕಲ್ವಾ? ನೋಡಿ ಎಷ್ಟು ಕಳೆ ಬಂದಿದೆ ಈ ಜಾಗಕ್ಕೆ, ಒಳ್ಳೆ ದೈವ ಕಳೆ ಬಂದಿದೆ. ಮತ್ತೆ ಇದು ಉತ್ತರೋತ್ತರವಾಗಿ ಬೆಳೀತಕ್ಕಂಥ ಲಕ್ಷಣಗಳು ಜಾಸ್ತಿ ಕಾಣ್ತಾ ಇದೆ. ಅಂದ್ರೆ ನೀವು ಅದೇ ಥರ ನಡೆಸ್ಕೊಂಡು ಹೋಗ್ತಾ ಇದ್ರಿ, ಅದ್ರ ತಕ್ಕಂತೆ ದೈವ ಬಲ ಹಾಗೆ ಇದೆ ಅಲ್ವಾ? ಆಂಜನೇಯನ ಅನುಗ್ರಹ. ಓಕೆ. ಲಕ್ಷ್ಮೀ ಕುಂಕುಮಾರ್ಚನೆ. ನೀವು ಈ ಕಡೆ ಬಂದ್ಬಿಡಿ, ಎದುರುಗಡೆ ನಿಂತ್ಕೊಂಡು ಮೂರು ಸಾರಿ ಫಸ್ಟು ಅರಿಶಿನ ಹಾಕಿ ಕಂಟಿನ್ಯೂ ಆಗಿ ಕುಂಕುಮವನ್ನು ಹಾಕ್ತಾ ಇರೋದು. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಕುಂಕುಮಾರ್ಚನ ಪೂಜಾ ಹಂಚಕರಿಸೆ. ಓಂ ಶ್ರೀಯೈ ನಮಃ ಅಂತ.
ಓಂ ಶ್ರೀ ಅಯ್ಯೇ ನಮಃ.
ಶ್ರೀಯೈ ನಮಃ. ಹ್ಮ್ ಸರ್ ಅಕ್ಷತನ ಅದ್ರ ಮೇಲೆ ಹ್ಮ್ ಮಹಾಲಕ್ಷ್ಮಿ ಎರಡೆಡೆ ಕಾಳಾಗ್ತಾರೆ ಬಟ್ಲು ಇಟ್ಕೊಂಡು.
ಓಂ ಶ್ರೀ ಅಯ್ಯೇ ನಮಃ.
ಓಂ ಪ್ರಕೃತೈ ನಮೋ ನಮಃ, ವಿಕೃತೈ ನಮೋ ನಮಃ, ವಿದ್ಯಾಯ ನಮೋ ನಮಃ, ಸರ್ವಭೂತಹಿತ ಪ್ರದಾಯ ನಮೋ ನಮಃ, ಶ್ರದ್ಧಾಯ ನಮೋ ನಮಃ, ವಿಭೂತೈ ನಮೋ ನಮಃ, ಸುರಭ್ಯೈ ನಮೋ ನಮಃ, ಪರಮಾತ್ಮಿಕಾಯ ನಮೋ ನಮಃ, ವಾಚೇ ನಮಃ, ಪದ್ಮನಿಲಯಾಯ ನಮೋ ನಮಃ, ಧನ್ಯಾಯ ನಮಃ, ಹಿರಣ್ಯ ನಮಃ, ಲಕ್ಷ್ಮೀ ನಮಃ, ನಿತ್ಯಪುಷ್ಟಾಯ ನಮಃ.
ಈ ಆಮೆ ಏನಿದೆ ಇದು ನಾರಾಯಣ ಸ್ವರೂಪ ಅಂತೆ. ಸೊ ಹಾಗಾಗಿ ಈಗ ಲಕ್ಷ್ಮಿಗೆ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಲಕ್ಷ್ಮೀ ನಾರಾಯಣ, ನಾರಾಯಣ ಎಲ್ಲಿ ನೆಲೆಸಿರ್ತಾನೋ ಅಲ್ಲೇ ಲಕ್ಷ್ಮಿನೂ ಇರ್ತಾರೆ ಅಂತ ಒಂದು ಹಿರೀಕರು ಹೇಳುವಂತಹ ಪದ್ಧತಿ. ಈಗ ಕುಂಕುಮಾರ್ಚನೆಯನ್ನು ಶುರು ಮಾಡಿದ್ದೀವಿ.
ನಾನು ಆ್ಯಕ್ಚುಲಿ ಆಮೆ ನಾರಾಯಣನ ಅವತಾರ ಅನ್ನೋದಕ್ಕಿಂತ ಅದನ್ನು ಕೂರ್ಮಾವತಾರ ಅಂತ ಹೇಳ್ತಾರೆ.
ಹ್ಞೂ
ಏನಂದರೆ ದೇವತೆಗಳು ಮತ್ತು ಅಸುರರು ಎರಡು ಇಬ್ಬರು ಸೇರಿಕೊಂಡು ಈ ಸಮುದ್ರನ ಮಂಥನ ಮಾಡ್ತಾರೆ. ಅಂದರೆ ಸಮುದ್ರನ ಕಡಿತಾರೆ.
ಹಾಂ, ಸಮುದ್ರದಲ್ಲಿ ಹಾಂ ಕಡಿತಾರೆ. ಹಾಂ,
ವಿಂಧ್ಯ ಪರ್ವತವನ್ನು ಹಾಕಿ ಕೆ ಸಮುದ್ರದೊಳಗಡೆ ನಾಗ ನಾಗಶೇಷನ್ನ ಅದಕ್ಕೆ ಏನು ಹಗ್ಗ ಥರ ಹಗ್ಗ ಥರ ಮಾಡಿಕೊಂಡು ಒಂದು ಕಡೆ ಇವರು ದೇವತೆಗಳು, ಇನ್ನೊಂದು ಕಡೆ ಒಂದು ಕಡೆ ಅಸುರರು, ಇಬ್ಬರು ಸೇರ್ಕೊಂಡು ಕಡೀತಾರೆ.
ಮಂತ್ ಥರ. ಹ್ಞೂ ಹ್ಞೂ ದಾರ ಮಾಡ್ಕೊ. ಹ್ಞೂ ಒಂದು ಕಡೆ ಅಸುರರು. ಹ್ಞೂ ಹ್ಞೂ
ಆವಾಗ ಆ ಒಂದು ವಿಂಧ್ಯ ಪರ್ವತದ ಭಾರಕ್ಕೆ ಪರ್ವತ ಹೋಗಿ ಸಮುದ್ರದ ತಳ ಸೇರ್ಕೊಂಡ್ಬಿಡುತ್ತೆ.
ಹಾಂ ಹ್ಞೂ
ಆವಾಗ ಕಡಿಯೋಕ್ಕಾಗಲ್ಲ, ಆ ಕಡೆ ಈ ಕಡೆ ಎಳೆದ್ರೂ ಕೂಡ ಸಮುದ್ರ ಮಂಥನ ಆಗಲ್ಲ.
ಹ್ಞೂ ಹ್ಞೂ
ಆವಾಗ ಏನು ಮಾಡ್ತಾರೆ, ನಾರಾಯಣ ಕೂರ್ಮಾವತಾರ ಅಂದರೆ ಆಮೆಯ ಅವತಾರವನ್ನು ಪಡ್ಕೊಂಡು ಬಂದು ಆ ಬೆಟ್ಟವನ್ನು ಆ ಸಮುದ್ರದ ತಟದಿಂದ, ಅಂದರೆ ಏನು ಭೂಮಿಗೋಗಿ ಕಚ್ಕೊಂಡಿತ್ತಲ್ಲ ಅದನ್ನು ಎತ್ತುತ್ತಾರೆ.
ಭೂಮಿಗೆ ಕಚ್ಕೊಂಡಿರುತ್ತಲ್ಲ. ಹ್ಞೂ ಬೆನ್ನ ಮೇಲೆ.
ಆವಾಗ ತಮ್ಮ ಬೆನ್ನ ಮೇಲೆ ವಿಂಧ್ಯ ಪರ್ವತವನ್ನು ಇಟ್ಕೊಂಡಾಗ ಸಮುದ್ರ ಮಂಥನ ಆಗುತ್ತೆ. ಆನಂತರ ಅಮೃತ, ಲಕ್ಷ್ಮಿ ಎಲ್ಲರೂ ಬರ್ತಾರೆ, ಅದೆಲ್ಲ ನಿಮಗೆ ಗೊತ್ತು.
ಹ್ಞೂ ಗೊತ್ತು. ಹ್ಞೂ ಹ್ಞೂ.
ಸೊ
ಸೊ ಈಗ ಗೆಜ್ಜೆ ವಸ್ತ್ರನ ಹಾಕ್ತಾ ಇದ್ದಾರೆ. ಪುರೋಹಿತರು ಏನು ಹೇಳಿದ್ರು ಅಂದರೆ, ಇನ್ನು ಮುಂದೆ ನಾವು ರೆಗ್ಯುಲರ್ ಆಗಿ ಪ್ರತಿದಿನ ದೀಪ ಹಚ್ಚಿ, ತುಂಬ ನಿಮ್ಮಲ್ಲಿ ಲಕ್ಷ್ಮೀ ಕಳೆ ಇರೋದ್ರಿಂದ ಏಳಿಗೆ ತುಂಬ ಜಾಸ್ತಿ ಇದೆ, ನಿಜವಾಗ್ಲೂ ನೀವು ಎಲ್ಲೋ ಹೋಗಿ ತಲುಪ್ತೀರಾ.
ಆ್ಯಕ್ಚುಲಿ ಸ್ನೇಹಿತರೆ, ನಾವು ಇಲ್ಲಿ ಮೇಲ್ಗಡೆ ಶೋರೂಮ್ನ ಓಪನ್ ಮಾಡಿದ್ದ ಒಂದು ಕಾರಣ ಇನ್ನೂ ಒಂದಿದೆ. ಏನಂದರೆ ನಾವು ಹೋಲ್ಸೇಲ್ನ ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ತುಂಬ ಜನ ಸಣ್ಣ ಸಣ್ಣ ಬಿಸ್ನೆಸ್ನ ಮಾಡೋರಿಗೆ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಮೋಸ ಆಗೋದು ಇವೆಲ್ಲನೂ ತುಂಬ ಸರಿ ನೋಡಿರ್ತೀರ. ಮತ್ತು ನಮ್ಮದೇ ಕೆಲವೊಂದು ಬ್ರ್ಯಾಂಡ್ಸ್ಗಳು ಕೂಡ ನಾವು ಸ್ಟಾರ್ಟ್ ಮಾಡಿದ್ವಿ. ಆಗಲೇ ಸಾಕಷ್ಟು ಜನಕ್ಕೆ ನಾವು ಅದನ್ನು ಸಪ್ಲೈ ಕೂಡ ಮಾಡ್ತಾ ಇದ್ದೀವಿ.
ಹೌದು, ಬ್ಲೌಸಸ್ ಎಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ.
Pants, leggings, ಹಾಂ ಹಾಂ ಲೆಗ್ಗಿನ್ಸ್ ಕೂಡ, ಹೌದು ಹೌದು, ಅದನ್ನು ಕೂಡ ಸಪ್ಲೈ ಮಾಡ್ತಾ ಇದ್ದೀವಿ.
Pants, leggings, leggings pants, shimmery pants ಅಂತಾರೆ ಅದನ್ನು. ಹಾಂ,
ಸೊ ಹಾಗಾಗಿ ಒಂದು ಆಫೀಸ್ ಕೂಡ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಈ ಶೋರೂಮ್ನ ಸಂಪೂರ್ಣವಾಗಿ ಡೀಟೇಲ್ನ ನಾವು ಹೇಗೆ ಇದರ ಜರ್ನಿ ಸ್ಟಾರ್ಟ್ ಆಯಿತು ಅಂತ ಇನ್ನೊಂದು ವಿಡಿಯೋದಲ್ಲಿ ತೋರಿಸೋಣ ನಾನು.
ಖಂಡಿತ, ಹಾಂ ಖಂಡಿತ,
ಹಾಂ, ಸೊ ಹಾಗಾಗಿ ಅನುಪಮ ಅದರಲ್ಲೂ ಕೆಲವೊಂದು ಇಲ್ಲಿ ನಮ್ಗೆ ಇದ್ದಿಂಥದ್ದು ಬೇಕೇ ಬೇಕು ಅಂತಲೇ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು.
ವರಮಹಾಲಕ್ಷ್ಮಿ ಐಟಮ್ಮು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಐಟಮ್ ಬೇಕು ಎಲ್ಲವೂ ಕೂಡ ಸಿಗತ್ತೆ ನಮ್ಮಲ್ಲಿ.
ಆ್ಯಕ್ಚುಲಿ ಏನಂದರೆ ವಿಡಿಯೋ ಸ್ವಲ್ಪ ಹಾಗೆ ಹೀಗೆ ಹಿಂಗೆ ಅಳ್ಳಾಡ್ಸೋದೆಲ್ಲ ಕಾಣಿಸ್ತಾ ಇರ್ಬೋದು. ಸಚ್ಚಿತ್ ವಿಡಿಯೋ ಮಾಡ್ತಾ ಇದ್ದಾನೆ, ಹಾಗಾಗಿ ಹಾಗಾಗಿ ಅವನು ಸ್ವಲ್ಪ ಹಿಂದೆ ಮುಂದೆ ಈ ಥರ ಎಲ್ಲ ಆಟ ಆಡಿಸ್ತಿದ್ದ.
ವಿಡಿಯೋ ಮಾಡಿರೋದು, ಹೌದು, ಕುಲಪುತ್ರ. ಹ್ಞೂ ಆಮೇಲೆ ಯಾರಿಗೂ ಫೋನ್ ಕೊಡ್ತಿರ್ಲಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾನು ಪೂಜೆ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ ಅಂತ.
ಹ್ಞೂ ಹೌದು, ಆಮೇಲೆ
ಹ್ಞೂ ಸೊ ಇದು ನಮಗೆ ವಾಸ್ತು ಪ್ರಕಾರ ಕ್ಯಾಶ್ ಕೌಂಟ್ರು.
ಹೌದು
ಸೊ ಇಲ್ಲಿ ಸ್ವಲ್ಪ ಪೂಜೆ ಮಾಡಿ ಅಂತ ಹೇಳಿ ಪೂಜೆಯನ್ನು ಮಾಡಿಸಿದ್ರು.
ಹೌದು.
ತುಂಬಾ ಖುಷಿ ಆಯಿತು.
ಓಂ ವನಸ್ಪತಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಓಂ ಮಹಾಗಣಪತಿಯಲ್ಲಿ ಧ್ಯಾನ ಮಾಡ್ಕೊಳ್ರಿ. ನೈವೇದ್ಯವನ್ನು ಸ್ವೀಕಾರ ಮಾಡು ಅಂದ್ಬಿಟ್ಟು ಭಗವಂತನಲ್ಲಿ ಧ್ಯಾನ ಮಾಡ್ಕೋಬೇಕು ಕಣ್ಣು ಮುಚ್ಕೊಂಡು. ಓಂ ಭರ್ಭಸ್ವಂತ ಭೋಗಿ ಫಲದಾಂಬೂಲಾದಿ ನೈವೇದ್ಯನಾದಿ. ಓಂ ಪ್ರಾಣಾಯ ಸ್ವಾಹ, ಅಪನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದನಾಯ ಸ್ವಾಹ, ಸಮನಾಯ ಸ್ವಾಹ, ಫಲಬ್ರಹ್ಮಣೇ ಸ್ವಾಹ. ಕದಳಿ ಭೋಗಿ ಫಲದಾಂಬೂಲಾದಿ ಹಿರಣ್ಯೋದಕೇನ ದಕ್ಷಿಣಾ ನೈವೇದ್ಯಂ ಸಮರ್ಪಯಾಮಿ. ತಾಂಬೂಲಾದಿ ಹಿರಣ್ಯೋದಕೇನ ದಕ್ಷಿಣಾ ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯನಂತರೇ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಅರ್ಪಿತವಾಗಲಿ ಅಂದ್ಬಿಟ್ಟು ಗಣಪತಿಗೆ ಧ್ಯಾನ ಮಾಡಿಕೊಂಡು ಓಕೆ.
ಈ ಕಡೆನೂ ತೋರಿಸ್ಬಿಡಿ. ಪ್ರಾಣಾಯ ಅಪನಾಯ ವ್ಯಾನಾಯ ಉದನಾಯ ಸಮನಾಯ ಫಲಬ್ರಹ್ಮಣೇ ಸ್ವಾಹ.
ಭಗವಂತನಲ್ಲಿ ನೈವೇದ್ಯವನ್ನು ಸ್ವೀಕರಣೆ ಮಾಡುವಂಥ ಪ್ರಾರ್ಥನೆ ಮಾಡಿ ನೈವೇದ್ಯವನ್ನು ಕೆಳಗಿಟ್ಟು ಈಗ ನಮ್ಮಲ್ಲಿರುವಂಥ ಸ್ಟಾಫ್ ಹಾಗೂ ನಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಎಲ್ಲರಿಗೂ ಕೂಡ ಅಕ್ಷತೆ ಹಾಗೂ ಹೂನ ಕೊಡ್ತಾ ಇದ್ದೀನಿ. ಅಕ್ಷತೆ ಹೂನ ಕೊಟ್ಬಿಟ್ಟು ತಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಇಚ್ಛೆಯನ್ನು ಮನಸ್ಸೊಳಗಡೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪತಿಗೆ ಅದನ್ನು ಹಾಕ್ಬಿಡೋದು.
ನಮೋ ನಮಃ ಪ್ರಾರ್ಥನಾಂಚ ಕರಿಷ್ಯೆ. ಕರ್ಪೂರ ಸ್ಟಾರ್ಟ್ ಮಾಡಿ. ಓಂ ಆಂಜನೇಯಾಯ ವಾಯುಪುತ್ರತನ್ನೋ ಹನುಮಾನ್ ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಕ ಲಂಬೋದರಶ್ಚ ವಿಕಟೋ ವಿಘ್ನರಾಜ ಗಣಾಧಿಪ ಧೂಮ್ರಕೇತು ಗಣ ಅಧ್ಯಕ್ಷ ಫಾಲಚಂದ್ರ ಗಜಾನನಃ. ಓಂ ಮಹಾಗಣಾಧಿಪತಯೇ ನಮೋ ನಮಃ. ಹಯಗ್ರೀವದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಲಕ್ಷ್ಮೀನಾರಾಯಣಾಯ ನಮೋ ನಮಃ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿ ದೇಹಿ ದಾಪಯ ದಾಪಯ ಸ್ವಾಹ. ಓಂ ನಮಃ ಹ್ರೀಂ ಶ್ರೀಂ ಕ್ಲೀಂ ಕ್ಲೀಂ ಲಕ್ಷ್ಮೀ ಗೃಹೇ ಧನಚಿಂತಾಂ ದೂರ ಕರೋತಿ ಸ್ವಾಹ. ಧನಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಓಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮಧವ್ಯಾಹಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಕರ್ಪೂರ ಮಂಗಲ ನಿರಾಜನ ಜ್ಯೋತಿ ನಿರಾಜನಂತರೇ ನಮ್ಮ ಕೈ ಕೊಟ್ಬಿಡಿ. ಓಂ ಬಿಡಿ. ಓಂ ಹಿರಣ್ಯಪಾತ್ರಂ ಮಧೋಃ ಪೂರ್ಣಂ ದದಾತಿ ಮಧವ್ಯಾಸಾನೇತಿ ಏಕದಾ ಬ್ರಹ್ಮಣೋ ವರದೇಕದೈವ ಯಜಮಾನಾಯುಸ್ತೇಜೋ ದದಾತಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಾಧಿಪತಯೇ ನಮೋ ನಮಃ. ಕರ್ಪೂರ ಮಂಗಲ ನಿರಾಜನ ಜ್ಯೋತಿ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯ ಅಧಿಪತಯೇ ಧನಧಾನ್ಯ ಸಮೃದ್ಧಿಂ ದೇಹಿ ದೇಹಿ ದಾಪಯ ದಾಪಯ ಸ್ವಾಹ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ತನ್ನೋ ದುರ್ಗಿ ಪ್ರಚೋದಯಾತ್. ಕುಬೇರ ದೇವತಾ ಮಹಾ ಮೂರು ಪ್ರದಕ್ಷಿಣೆ ಮಾಡ್ಕೊಳ್ಳಿ ಎಲ್ಲರೂ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರದಕ್ಷಿಣಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮ ಪಾಪ ಸಂಭವಂ ತ್ರಾಹಿ ಮಾಂ ಕೃಪಯಾ ದೇವ ಮನ್ಯತಾಂ ಶರಣಂ ನಾಸ್ತಿ ತ್ವಮೇವ ಶರಣಂ ತಸ್ಮತ್ ಕಾರಣಭಾವೇನ ರಕ್ಷ ರಕ್ಷೋ ವಿನಾಯಕ. ಗಣೇಶನಿಗೆ ಅರ್ಪಿಸಿ. ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಆಯುರಾರೋಗ್ಯಾದಿ ಸುಖಜೀವ ಸಮೃದ್ಧಿರಸ್ತು. ಬನ್ನಿ.
ಪುರೋಹಿತರು ಪೂಜೆ ಎಲ್ಲ ಆಯಿತು. ಈಗ ಮಂಗಳಾರತಿಯನ್ನು ಕೊಡ್ತಿದ್ದಾರೆ. ಇವರು ಗಿರಿಯಣ್ಣ ಅಂಥೇಳಿ ಈಗ ನಮ್ಮ ದೀಸಾ ಫ್ಯಾಷನಲ್ಲಿ ಇವರು ಸೀನಿಯರು. ಇವರು ಬಂದು ಹೇಮಕ್ಕ ಅಂಥೇಳಿ ನಮಗೆ ತುಂಬಾ ಆತ್ಮೀಯರು. ಸುಮಾರು ಹೆಲ್ಪ್ ಮಾಡಿದ್ದಾರೆ ನನಗೆ, ಸುಳ್ಳು ಹೇಳ್ಬಾರ್ದು. ಪ್ರತಿಯೊಂದಕ್ಕೂ ಕೂಡ ಸಪೋರ್ಟ್ ಮಾಡ್ಕೊಂಡು ಬ್ಯಾಕ್ ಸಪೋರ್ಟಾಗಿ ನಿಂತ್ಕೊಂಡು ಮಾಡಿದ್ದಾರೆ. ಇವರು ಮಮತಾ ಅಂತ ಹೇಳಿ. ಸೊ ಈಗ ಹೊಸ ಸ್ಟಾಫ್ ಇವರು. ಸೊ ಇವರು ಕೂಡ ಸ್ವಲ್ಪ ಸಂಪ್ರದಾಯಸ್ಥರು, ತುಂಬಾ ಆರ್ಥೋಡಾಕ್ಸ್ ಫ್ಯಾಮಿಲಿ ಮತ್ತು ತುಂಬ ಪೂಜೆ ಪುರಸ್ಕಾರ ಜಾಸ್ತಿ ಬ್ರಾಹ್ಮಣರವರು. ಸೊ ಇವರು ಪಾರ್ವತಿ ಆಂಟಿ, ನಿಮಗೆಲ್ಲರಿಗೂ ಗೊತ್ತಿರಬಹುದು. ಸೊ ಪ್ರತಿಯೊಬ್ಬರು ಸ್ಟಾಫನ್ನು ನಾನಿಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮಧು, ಹಾಗೆ ಈ ಹುಡುಗಿ ಹೆಸರು ಬಂದು ವೇದ ಅಂತೇಳಿ, ಹಾಗೆ ಇವಳು ಬಂದು ರಾಬಿಯಾ ಅಂಥೇಳಿ, ಆ ನಂತರ ಇವರು ಫಾತಿಮಾ ಅಂತ. ಸೊ ಇವ್ರದ್ದು ಈಗ ಮದುವೆ ಆಯಿತು. ಫಾತಿಮನ್ ತಂಗಿ ಸಾನಿಯಾ ಅಂತ, ಸಾನಿಯಾ ಮಿರ್ಜಾ ಅಂತ ನಾವೆಲ್ಲ ರೇಗಿಸ್ತಾ ಇರ್ತೀವಿ. ಇವರು ಬಂದು ಸೀಮಾ ಅಂಥೇಳಿ ನಮ್ಮ ಅಂಗಡಿ ಓಪನ್ ಆಗಿ ಒಂದು ತಿಂಗ್ಳಿಗೆ ಬಂದವರು ಇವರು, ಇದುವರೆಗಾಗಿ ಕಂಟಿನ್ಯೂ ಆಗ್ತಿದ್ದಾರೆ ಇವರು. ನಮ್ಮ ಜೀತುಬಾಯ್ ಹಾಗೂ ಅವ್ರ ವೈಫು ಜಾನು, ಅಪೇಕ್ಷಾ ಅಂಥೇಳಿ, ಎಲ್ಲರೂ ಜಾನು ಅಂತಲೇ ಕರೆಯೋದು ನಾವು. ಸೊ ಇವರು ಅಷ್ಟೇ ನಮಗೆ ತುಂಬಾ ಬೇಕಾಗಿರುವಂಥವ್ರು, ನಮ್ಮ ಫ್ಯಾಮಿಲಿಗೆ ತುಂಬಾ ಬೇಕಾಗಿರುವಂಥವ್ರು ಇವರು. ಸಂಧ್ಯಮ್ಮ, ಸಂಧ್ಯಮ್ಮ ನೋಡಿ ಇಲ್ಲಿದ್ದಾರೆ. ಸೊ ಈಗ ದೀಕ್ಷಿತಾ ಮೇಡಮ್ ಅವ್ರು ಬಂದಿದ್ದಾರೆ ನೋಡ್ರಪ್ಪ, ಪೂಜೆ ಎಲ್ಲ ಇನ್ನೇನು ಎಂಡಿಂಗ್ ಟೈಮಲ್ಲಿ ಬಂದರು.
ಎರಡು ಕೈ ನೀವೇ ನೆಕ್ಸ್ಟ್ ಓನರ್ ತಾಳ್ರಮ್ಮ ಇಲ್ಲಿ ಇನ್ನೊಂದು ಸಾರಿ ನಡೆಸ್ಕೊಂಡು ಹೋಗ್ಬೇಕು ಜೋರಾಗಿ. ಓಕೆ ಬನ್ನಿ. ಆದ್ರೆ ಎಲ್ಲರೂ
ಮಾಡ್ಕೊಳ್ಳೋ, ಪ್ರೇ ಮಾಡ್ಕೊಂಡ, ಒಳ್ಳೆ ಬುದ್ಧಿ ಕೊಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಇಂಥದ್ದು ಇನ್ನೆರಡು ಅಂಗಡಿ ಓಪನ್ ಮಾಡಪ್ಪ.
ಗಣೇಶನಿಗೆ ಮೂರು ಸಾರಿ ಬಲಗಡೆ, ಮೂರು ಸಾರಿ ಎಡಗಡೆ, ಮೂರು ಸಾರಿ ಸ್ಟೇಟ್. ಓಂ ಮಹಾಗಣಾಧಿಪತಯೇ ನಮೋ ನಮಃ. ಸರ್ವಗ್ರಹ ದೋಷಾದಿ ನಿವಾರಣಾರ್ಥಂ ಗೃಹದೋಷಾದಿ ನಿವಾರಣಾರ್ಥಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಕ್ಷೈ ನಮಃ ಸ್ವಾಹ.
ನಿಧಾನ ನಿಧಾನ.
ಭೂದೇವತಾಭ್ಯೋ ನಮೋ ನಮಃ. ಸರಿ, ಎಲ್ಲ ಅಲ್ಲೇ ನಿಂತ್ಕೊಂಡು ಎಲ್ಲ ಕಡೆನೂ ಬೆಳಗ್ಗೆ ಎಲ್ಲ ದುಷ್ಟದೋಷಾದಿಗಳಾಗಲಿ ದೋಷಗಳು ನಿವಾರಣೆ ಆಗಲೇಬೇಕು. ಅಗುರಭ್ಯ ತಗರಿಭ್ಯ ಘೋರ ಘೋರ ದ್ರವ್ಯ ಸರ್ವೇಭ್ಯೋ ಸರ್ವಾಸರ್ವೇಭ್ಯೋ ಕ್ಯಾಶ್ ಬಾಕ್ಸ್ ಪ್ರೇತಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತ ದಮನಾಯ ನಮಃ ಮನೋನ್ಮನಾಯ ನಮಃ.
ಕ್ಯಾಶ್ ಬಾಕ್ಸ್
ಸರ್ ಕೆಳಗಡೆ ಹೊಡೆದು ಬಿಡೋದು ಹಾ ಹಿಂಗೆ ಬಂದ್ಬಿಡಿ ಕೆಳಗಡೆ.
ಹೊಡಿಲ್ಲ,
ಇಲ್ಲಿಂದಾನೇ ಕೆಳಗಡೆ ಹೋಗ್ಬೇಕಂತ ರೆಡಿ.
ಇಲ್ಲೇ ಮುಂದೆ ಹೊಡೆದು ಬಿಡ್ರಿ. ಈ ಅಂಗಡಿಗೆ
ಬೇಡ, ಕೆಳಗಡೆ ಫುಲ್ ಬಿಲ್ಡಿಂಗಿಗೆ ಆಗಬೇಕು.
ಕೆಳಗಡೆ ಹೊಡಿಲ್ಲ.
ನಮಸ್ತೆ.
ಹಾಂ ಬನ್ನಿ ಸರ್, ಮೂರು ಸಾರಿ ಬಲಗಡೆ, ಮೂರು ಸಾರಿ ಎಡಗಡೆ, ಮೂರು ಸಾರಿ ಸ್ಟೇಟ್.
ಸಚಿ ಆ ಕಡೆ
ಎದುರುಗಡೆ ಹೋಗ್ಬಿಡಿ, ನಿಮ್ಮದು ದೃಷ್ಟಿಯೆಲ್ಲ ನಿವಾರಣೆ ಆಗ್ತದೆ. ಹಾಂ ಸರ್ ಹಾಗೆ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಂಡು ಮೇಲ್ಗಡೆ ತೋರಿಸಿ. ಓಕೆ, ಸ್ವಲ್ಪ ಕೆಳಗಡೆ ಆಯ್ತು, ಕೆಳಗಡೆ ಆಯ್ತು. ಹೊಡಿತಾ ಹಾಂ ಜೋರ ಹೊಡಿ. ಎರಡು ಪೀಸ್ ಮಾಡಿ ಆ ಕಡೆ ಈ ಕಡೆ. ಇಲ್ಲ, ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಎಲ್ಲ ಲಕ್ಷಣಗಳು. ಸರ್ ಅಲ್ಲೇ ಇಟ್ಟು ಆ ಕಡೆ ಲಾಸ್ಟ್ ಲಾಸ್ಟ್ ಲಕ್ಷಣಗಳೆಲ್ಲ ಕಾಣುತ್ತೆ. ಇಲ್ಲ ಅಲ್ಲಿಗೊಂದು
ಎಲ್ಲಿ
ಅಲ್ಲಿಟ್ಟು ಅಲ್ಲಿ ರಂಗೋಲಿ ಬಿಡಿಸಿದ್ದಾರೆ ನೋಡ್ರಿ ಮೂಲೆ ಮೂಲೆ, ಆ ಆ ಮೂಲೆಗೆ ಸುಖಿ ಭವ.
ಮೂಲ ಮೂಲೆಗ
ದುರ್ಗಿ ಮಹಾಲಕ್ಷ್ಮಿ, ಇದು ನಿಮಗೆ ಅಂತ ಇಟ್ಕೊಂಡಿರಿ. ಮಹಾಲಕ್ಷ್ಮಿ ಅನುಗ್ರಹದ, ವಿನಾಯಕ ಅನುಗ್ರಹದ ಉತ್ತರ ಉತ್ತರ ಅಭಿವೃದ್ಧಿರಸ್ತು, ವ್ಯಾಪಾರ ವ್ಯವಹಾರದ ವಂಶಾದಿ ಅಭಿವೃದ್ಧಿ, ದೈವಾನುಗ್ರಹ, ಪ್ರಸಾದ ಫಲಸಿದ್ಧಿರಸ್ತು. ಇಲ್ಲೇ ಇಟ್ಕೊಂಡು ಪುಟ್ಟ ಗಣೇಶ್ವರ ನಮಸ್ಕಾರ.
ಹ್ಞೂ, ನಿಮಗೆ ಹಿಡ್ಕೊಳಕ್ಕೆ.
ಮಹಾಲಕ್ಷ್ಮಿ ಅನುಗ್ರಹ, ಧನ ಕನಕ ವಾಹನ ಸಕಲಾಷ್ಟ ಐಶ್ವರ್ಯಾದಿ ಭೋಗಭಾಗ್ಯಾದಿ ಅಭಿವೃದ್ಧಿ, ದೈವಾನುಗ್ರಹ, ಪ್ರಸಾದ ಫಲಸಿದ್ಧಿರಸ್ತು. ಶತಂ ಜೀವ ಶತಂ ಜೀವ ಸುಖೀ ಭವಃ, ಸುಖೀ ಭವ, ವಿದ್ಯಾಬುದ್ಧಿ ಜ್ಞಾನ ಪ್ರಾಪ್ತಿರಸ್ತು. ಒಳ್ಳೆಯದಾಗಲಿ.
ನಮ್ಮ ಎಲ್ಲರ ಪರಿವಾರದ ಶ್ರಮ ಹಾಗೆ ನಮ್ಮ ಸ್ಟಾಫ್ ಶ್ರಮ ಇಲ್ಲಿ ನಿಮ್ಮ ಮುಂದೆ ಕಾಣ್ತಿದೆ ಅಂತ ಹೇಳ್ಬೋದು.
ಹಾಕಿ ಹಾಕ್ಬಿಡಿ ಹಾಕ್ಬಿಡಿ.
ನಿಜವಾಗ್ಲೂ ಸ್ನೇಹಿತರೆ, ದೀಸಾ ಫ್ಯಾಷನ್ ಹಾಗೂ ಎರಡನೇ ಶಾಖೆಯಾದಂತಹ ದೀಸಾ ಡ್ರೆಸ್ಸಸನ್ನು ನಾವು ಇಷ್ಟು ಬೇಗ ಓಪನ್ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಇದೆಲ್ಲ ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೂ ನಿಮ್ಮ ಆಶೀರ್ವಾದದಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಾ.
ಅಲ್ಲೇ ಅಮ್ಮೂರು ಬಂದಿದ್ದಾರೆ, ಅಮ್ಮು ಅಂತ ಹೇಳಿ. ಸೊ ಇವ್ರು ಇನ್ಸ್ಟಾಗ್ರಾಮಲ್ಲಿ ಸೆಲೆಬ್ರಿಟಿ.
ಹಾಯ್. ಇವರಷ್ಟಲ್ಲ.
ಹಾಂ, ಇವ್ನು ನೋಡಿ ಅವ್ರ ಮಗ.
ಹ್ಞೂ, ಇವನು ಅವ್ರ ಪಾಪು.
ಹ್ಞೂ
ಇವನು ಏಂತಕ್ಕೆ ಹಿಂಗೆ ಗಾಯ ಮಾಡ್ಕೊಂಡಿದ್ದಾನೆ ಅಂದರೆ ಅದಕ್ಕೊಂದು ಪಿಕ್ಚರ್ ಹೇಳ್ತಾನೆ. ಹೇಳಪ್ಪ, ಹೇಳಪ್ಪ, ಹೆಂಗೆ ಹೆಂಗಾಯ್ತು ಗಾಯ?
ಹೇಳಪ್ಪ ಹೇಳಪ್ಪ ಹೇಳ.
ಅಲ್ಲಿ
ಪರ್ಚ್ಕೊಂತು.
ಹೆಂಗ್ ಪರ್ಚ್ಕೊಂತು?
ಏನ್ ಹೇಳ್ತಾನೆ ಅಂದ್ರೆ ಬಂದ ತಕ್ಷಣ ಮಮ್ಮ ಮಮ್ಮ ಅಂತ ಕೂತ್ಕೊಂಡು ಓಡ್ತಾ ಇರ್ತಾನೆ, ಸುನಿಮಮ್ಮ ಅಂತ.
ಅನೋಕ ಶಾಪ್ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಇಷ್ಟ ಆಯ್ತಾ? ಓಕೆ.
ನಾನಂತೂ ಯಾವಾಗಲೂ ಇಲ್ಲೇ ಬರೋದು.
ಅಮ್ಮ ನನ್ಗೆ ಅರೌಂಡ್ ಎಂಟು ತಿಂಗಳಾಯ್ತಲ್ವೇನ?
ಒನ್ ಇಯರ್ ಲಾಸ್ಟ್ ವರಮಹಾಲಕ್ಷ್ಮಿ ಮುಂಚೆ ಬಂದಿದ್ದು,
ಹ್ಞೂ
ಅದೇ ಸಂಪಿಗೆ ಗಿಡ ಅದ.
ಆಲ್ಮೋಸ್ಟ್ ಇಯರ್ ಆಯಿತು. Such a sweet heart.
thank you, thanks for coming.
ನೀವೆಲ್ಲ ವಿಡಿಯೋದಲ್ಲಿ ಎಷ್ಟು ಸ್ವೀಟಾಗಿ ಮಾತಾಡ್ತಾರೋ ರಿಯಲ್ ಆಗು ಅಷ್ಟೇ ಸ್ವೀಟ್ ಪರ್ಸನ್.
ನಿಜ ಹೌದಾ? Thank you thank you.
ಒಳ್ಳೇದಾಗ್ಲಿ ಅಕ್ಕ, ಇನ್ನೂ ಜಾಸ್ತಿ ಶಾಪ್ಗಳಾಗಲಿ, ಈ ಥರ ಓಪನಿಂಗಿಗೆ ನಾವು ಬರ್ತಾ ಇರಲಿ,
ಹ್ಞೂ ಹ್ಞೂ
ಹಂಗಾರೆ ಒಂದು ಕೆಲಸ ಮಾಡು, ಆ ಚೌಂಕ
ಡೈಲಿ ಶಾಪ್ ಮಾಡಕ್ಕೆ ಬರ್ತಾ ಇರಲಿ.
ಡೈಲಿ ಶಾಪ್ ಮಾಡೋಕ್ಕೆ ನಿಮ್ಮ ಮನೆಯವ್ರು ಬೈಕೊಳ್ಳಿ ನನ್ನ, ಈ
ಕೊಡ್ತೀನಿ, ಒಂದು ಚೌಂಕ ಕೊಡ್ತೀಯಾ?
ಬಂದರೆ ಒಂದು ಬಂದರೆ ಒಂದು ಮ್ಯಾಕ್ಸ್ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಶಾಪಿಂಗ್ ಅಂತೂ ಮಾಡಿರ್ತೀವಿ.
ಅನು ಅಕ್ಕನೋ ಅಂತ. ಅಮ್ಮು ಯಾವಾಗಲೂ ಹಾಗೆ ಮಾಡ್ತಾಳೆ, ಯಾವಾಗ ಬಂದರೂ ಅಷ್ಟೇ.
ಅಷ್ಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿ ಸಿಗೋವಂಥ ಕ್ವಾಲಿಟಿ ಮತ್ತು ನಮ್ಗೆ ಬೇರೆ ಕಡೆ ಸ್ಯಾಟಿಸ್ಫೈವೂ ಆಗಲ್ಲ. ತಿಂತಾ ಇರಬೇಕು, ಹುಡುಕ್ತಾ ಇರಬೇಕು, ಹುಡುಕ್ತಾ ಇರಬೇಕು, ಆ ಥರ ಇರುತ್ತೆ. ಚೆನ್ನಾಗಿದೆ.
Thank you Ammu, love you too.
love you ಅಕ್ಕ.
So ಪೂಜೆ ಎಲ್ಲ ಆಯಿತು. ಜಿತು ಬೈ, ನೀವಿಬ್ಬರು ಒಂದ್ಸತಿ ನಿಂತ್ಕೊಬಿಡಿ, ಕೈ ಮೇಲೆ ಕೈ ಹಾಕೊಂಡು ನಿಂತ್ಕೊಬಿಡಿ.
ಕೈ ಮೇಲೆ ಕೈ.
ಹಾಂ, ಅಲ್ಲ ಹೆಗ್ಲ ಮೇಲೆ ಕೈ ಹಾಕೊಂಡು. ಆ ದೇಕೋ ದೇಕೋ ಲೈಲಾ ಮಜ್ನುಗಳು.
ಇಲ್ಲ ಇಲ್ಲ
ಸೊ ಹಾಂ
भैया,
ನಾವು ಬಡಪಾರಿ.
ಬಡಪಾರಿ ಅಂತೆ. ಏನ್ರಿ ಬಡಪಾರಿ?
देखिए, मैचिंग ही नहीं हो रहा है, वो पूरा रेडी होके खड़ी है।
ಸದ್ಯಕ್ಕೆ ದಪ್ಪ ಆಗವಳೆ.
वो आपको रेडी होने नहीं देती है।
हम्म, देखो।
क्यों?
ಕ್ಯೂ ಯಾಕ್ರಿ ನಾನೇ ಹೋಗ್ರಿ ರೆಡಿ ಆಗ್ಬೇಡ ಅಂದೆ ನಿಮ್ಮನ್ನ?
क्यों?
देखो।
ಜೂಟ್ ಹೇ.
बहुत सी लड़कियां पीछे पड़ जाती है।
ಇದು ನಮ್ಮ ಸಚ್ಚು ರೆಡಿ ಮಾಡಿಕ್ಕಿದನ್ ನೋಡಿ. ಅಲ್ಲಿ ಗಣಪತಿ. ಸಚ್ಚ ಇಷ್ಟ ಆಯ್ತಮ್ಮ? ಹಾ, ನಿಂದೇ ಮಗ್ಗರ. ನಂತರ ಎಲ್ಲರಿಗೂ ಟಯರ್ಡ್ ಆಗಿತ್ತು, ಲೇಟ್ ಕೂಡ ಆಗಿತ್ತು. ಎಲ್ಲರೂ ಫುಲ್ ಫ್ಯಾಮಿಲಿ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತ ಹೇಳ್ಬೋದು. ಎಲ್ಲರೂ ಹೋಟೆಲ್ಗೆ ಹೋದ್ವಿ. ನೋಡಿ ಇಲ್ಲಿ ಎಲ್ಲರೂ ಇದ್ದೀವಿ. ಜಿತು ಬೈ, ಜಾನು, ಸುನಿ, ಸಂಧ್ಯಾ, ನಾನು, ಆಮೇಲೆ ನಮ್ಮ ಹೇಮಕ್ಕ ಇದ್ದಾರೆ, ಸ್ಪೆಷಲ್ ಅವರು. ಸೊ ಅಂಕಲ್ನ ಕರೆದೆ, ಹೇಮಕ್ಕ ಅವ್ರ ಯಜಮಾನ್ರನ್ನ, ಬಟ್ ಅವರು ಬರಲಿಲ್ಲ.
ಏ ಅಲ್ಲ, ವೆಜ್ ಹೋಟ್ಲ್ ಅದು ಅಲ್ಲಿ ಮಂಡ್ಯ ಅಲ್ಲ.
ಈ ಸೆಕೆಂಡ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ದಯವಿಟ್ಟು ಕ್ಷಮೆ ಇರಲಿ, ಸ್ವಲ್ಪ ಡಿಲೇ ಬರ್ತಿದೆ ವೀಡಿಯೋಸ್, ನನಗೆಲ್ಲ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ ಹಾಗಾಗಿ. ಸೊ ಹಾಗೆ ಆ್ಯಸ್ ಯೂಶುವಲ್ ನಾವು ಸೂರತ್ಗೆ ಹೋಗಿದ್ವಿ, ಅಲ್ಲಿ ಮಂಡಿಗೆ ಹೋಗಿದ್ವಿ ಪರ್ಚೇಸ್ ಮಾಡಲಿಕ್ಕೆ ಅಂಥೇಳಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸನ್ನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. I hope ಈ ವ್ಲಾಗನ್ನು ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. Thank you, love you all, bye.